ಒಂದು ಹೊಸ ಥರದ ತುಂಬಾ ಚೆನ್ನಾಗಿರುವಂಥ ತುಂಬಾ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿನ ಇವತ್ತು ಹೇಳ್ತಾ ಇದ್ದೇನೆ. ತುಂಬಾ ಬೆಣ್ಣೆ ಥರ ಮೆದು ಮೆದುವಾಗಿರುವಂಥ ಗೋಲಿ ಇಡ್ಲಿಯನ್ನು ತುಂಬಾ ಸುಲಭವಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ರೆಸಿಪಿ ನೋಡಿ ಟ್ರೈ ಮಾಡಿ.
ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ.
ನೋಡಿ, ಇವತ್ತೊಂದು ವಿಶೇಷವಾಗಿರುವಂತಹ ಗೋಲಿ ಇಡ್ಲಿಯನ್ನು ಮಾಡಲಿಕ್ಕೆ ನಾನೊಂದು ಎರಡು ಕಪ್ಪಷ್ಟು ಈ ಅಕ್ಕಿ ಹುಡಿ ಇದೆಯಲ್ವ, ಅಕ್ಕಿ ಹಿಟ್ಟು ಇದೆಯಲ್ವ, ಅದನ್ನ ತಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಇನ್ನೊಂದು ಮುಖ್ಯ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಅದು ಕಾಯಿ ತುರಿ. ನಾವು ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ಒಂಚೂರು ಗ್ರೈಂಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಒಂದು ಪುಡಿ ಮಾಡುವಂತಹ ಅಥವಾ ಚಟ್ನಿ ಮಾಡೋ ಮಿಕ್ಸ್ ಇರುತ್ತಲ್ವ, ಅದಕ್ಕೆ ಕಾಯಿ ತುರಿಯನ್ನು ಹಾಕಿ ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೇನೆ, ಇಷ್ಟು ಸಾಕು. ಈಗ ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆನೇ ಇಟ್ಬಿಟ್ಟು ಅದನ್ನೊಂಚೂರು ಬಿಸಿ ಮಾಡ್ಕೊಳ್ಳಿ. ಅದಾದ ನಂತರ ನೋಡಿ, ಕ್ಲೀನಾಗಿ ಎರಡು ಕಪ್ಪಷ್ಟು ನೀರನ್ನು ನಾನು ಹಾಕೊತಾ ಇದ್ದೇನೆ. ಹೈ ಫ್ಲೇಮ್ ಇಟ್ಬಿಡಿ, ಇದೊಂಚೂರು ಬಿಸಿ ಆಗಲಿ. ನೀರು ಚೂರು ಬಿಸಿ ಆದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೊತಾ ಇದ್ದೇನೆ, ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು. ಅದಾದ ನಂತರ ಈ ಕಾಯಿ ತುರಿಯನ್ನು ಒಂಚೂರು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಹಾಕೋಬೇಕು. ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರು ಚೆನ್ನಾಗಿ ಕುದಿಬೇಕು, ಹಾಗೆಯೇ ಈ ಕಾಯಿ ರಸ ಇದೆಯಲ್ವ ಅದು ಬಿಡಬೇಕು. ಈ ಕಾಯಿ ತುರಿ ಹಾಕೋದ್ರಿಂದ ಏನು ಯೂಸ್ ಅಂತಂದರೆ ಆರೋಗ್ಯಕ್ಕೆ ಈ ತೆಂಗಿನಕಾಯಿ ತುಂಬಾ ಒಳ್ಳೆಯದು ಮತ್ತು ಅದ್ಭುತವಾಗಿರುವಂಥ ರುಚಿ ಕೂಡ ಕೊಡುತ್ತೆ. ನೋಡಿ, ಕುದೀತಾ ಇದೆ. ಕುದೀಲಿಕ್ಕೆ ಶುರುವಾದ ನಂತರ ಒಂದು ನಿಮಿಷ ನಾವು ಬಿಟ್ಬಿಡ್ಬೇಕು. ಯಾಕಂತಂದರೆ ಆ ಕಾಯಿದಿದೆಯಲ್ವ ಹಾಲು ಚೆನ್ನಾಗಿ ಬಿಡಬೇಕು, ಆವಾಗಲೇ ರುಚಿ ಜಾಸ್ತಿ ಆಗೋದು. ಒಂದು ನಿಮಿಷ ಆಗಿದೆ. ಇವಾಗ ಉರಿಯನ್ನು ಒಂಚೂರು ಕಮ್ಮಿ ಇಟ್ಕೊಂಡು ನೋಡಿ, ನಾನು ಈ ಅಕ್ಕಿ ಹಿಟ್ಟನ್ನು ಹಾಕೊತಾ ಇದ್ದೇನೆ. ಎರಡು ಕಪ್ಪಷ್ಟು ಹಿಟ್ಟನ್ನು ಹಾಕೊತಾ ಇದ್ದೇನೆ. ನೀರು ಎರಡು ಕಪ್, ಹಿಟ್ಟು ಎರಡು ಕಪ್. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂತಂದರೆ ಅಕ್ಕಿ ಹಿಟ್ಟನ್ನು ನೀವು ನೀರಿಗೆ ಹಾಕಿದಾಗೆ ಅದು ಗಟ್ಟಿಯಾಗ್ತಾ ಹೋಗುತ್ತೆ. ಕ್ಲೀನಾಗಿ ಮಗುಚ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ಉರಿಯನ್ನು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಬಿಡಿ, ಜಾಸ್ತಿ ಇಡಬೇಡಿ. ಕ್ಲೀನಾಗಿ ಈ ಥರ ಮಿಕ್ಸ್ ಆಗಬೇಕು. ಒಂದ್ಸರಿ ಈ ಥರ ಆದ ನಂತರ ಒಂದು ಮುಚ್ಚಳನ್ನು ಮುಚ್ಚಿಬಿಟ್ಟು ಮೂರು ನಿಮಿಷ ನಾವು ಕಮ್ಮಿ ಉರಿ ಇಟ್ಕೊಂಡು ಸ್ಟೀಮಲ್ಲಿ ಬೇಯಿಸಬೇಕು. ಇನ್ನೊಂದು ಏನು ಅಂತಂದರೆ ನಿಮಗೆ ಅಕ್ಕಿ ಹಿಟ್ಟು ನೀರಿಗೆ ಹಾಕಿದ ಕೂಡ ಅದು ಗಟ್ಟಿ ಗಟ್ಟಿ ಆಗುತ್ತೆ, ಏನೂ ತೊಂದರೆ ಇಲ್ಲ. ಕರೆಕ್ಟಾಗಿ ಸೌಟ್ ಹಾಕಿ ಮಗುಚುತ್ತಾ ಇದ್ದರೆ ಪರ್ಫೆಕ್ಟಾಗಿ ಬರುತ್ತೆ. ಮೂರು ನಿಮಿಷ ಕಮ್ಮಿ ಉರಿಯಲ್ಲಿ ನಾನು ಸ್ಟೀಮಲ್ಲಿ ಮುಚ್ಚಿಟ್ಟು ಬೇಯಿಸಿದ್ದೇನೆ. ಸಾಕು, ಪರ್ಫೆಕ್ಟಾಗಿ ರೆಡಿ ಆಗಿರುತ್ತೆ. ಇವಾಗ ಏನು ಮಾಡೋಣ, ಸ್ಟವನ್ನು ಬಂದ್ ಮಾಡಿ ನಿಲ್ಲಿಸ್ಬಿಡೋಣ. ಬಿಸಿ ಇರುವಾಗಲೇ ಇದನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ ಹಿಟ್ಟನ್ನು. ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರುತ್ತೆ, ಅದರಿಂದ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ನೋಡಿ, ಕೈಗೆ ಒಂಚೂರು ನಾವು ಆಯಿಲನ್ನು ಹಚ್ಚಿಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕ ಗೋಲಿ ಉಂಡೆ ಥರ ಮಾಡ್ಕೋಬೇಕು.
ನೋಡಿ, ಈ ಥರ ನೀಟಾಗಿ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನೀವು ಉಂಡೆ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಬರಬೇಕು ಅಂತಂದರೆ ಒಂದ್ಸರಿ ನಾದ್ಕೊಂಡ್ರೂ ಒಳ್ಳೆಯದು. ಬಟ್ ತುಂಬ ಬಿಸಿ ಇದ್ದರೆ ನಿಮಗೆ ನಾದ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಕೈಯಲ್ಲಿ ಇದೆಯಲ್ವ, ನೀವು ಒಂದ್ಸರಿ ಹೀಗೆ ಪ್ರೆಸ್ ಮಾಡಿ ಉಂಡೆ ಮಾಡಿದರೂ ನಡೀತದೆ, ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಗೋಲಿ ಇಡ್ಲಿ ಅನ್ನಂದರೆ ಆ ಕಡುಬು ಥರ ರೌಂಡ್ ರೌಂಡಾಗಿ ಉಂಡೆನ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೇನೆ. ಇದು ಅನ್ನ ಬಸಿಯುವಂಥ ತಟ್ಟೆ, ನಿಮಗೆ ಗೊತ್ತಾಗುತ್ತೆ ನೋಡಿದರೆ ಇದರಲ್ಲಿ ಹೋಲ್ಸ್ ಇದೆ. ಯಾಕೆ ಇದರಲ್ಲಿ ಅಂತಂದರೆ ನಾವು ಇದನ್ನ ಈಗ ಸ್ಟೀಮಲ್ಲಿಟ್ಟು ಬೇಯಿಸಬೇಕಾಗುತ್ತೆ. ನಾವು ನಾರ್ಮಲ್ ಆಗಿ ಊರ ಕಡೆ ಇಡ್ಲಿ ಮಾಡುವಂಥ ಪಾತ್ರೆ ಇದೆ, ಇದಕ್ಕೆ ನೀರು ಹಾಕಿಟ್ಟಿದ್ದೇನೆ. ಇದರ ಮೇಲೆ ಇದನ್ನ ಇಡ್ತಾ ಇದ್ದೇನೆ ಹೀಗೆ. ಸ್ಟವ್ ಮೇಲೆ ಇಟ್ಟು ಹೈ ಫ್ಲೇಮ್ ಇಟ್ಟು ಒಂದು ಹತ್ತು ನಿಮಿಷ ಸ್ಟೀಮಲ್ಲಿ ಇದನ್ನ ಬೇಯಲಿಕ್ಕೆ ಬಿಡೋಣ. ಈಗ ಇದಕ್ಕೊಂದು ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಸಿಂಪಲ್ ಆಗಿ ಮಾಡುವಂಥ ಚಟ್ನಿ ಇದು. ಒಂದು ಟೊಮೆಟೊನ ಹಾಕೊತಾ ಇದ್ದೇನೆ, ಒಂದು ಹಸಿಮೆಣಸಿನ್ಕಾಯಿ, ಎರಡು ಒಣಮೆಣಸಿನ್ಕಾಯಿ, ಒಂದು ಅರ್ಧದಷ್ಟು ಈರುಳ್ಳಿ, ಒಂದೆಸಲು ಬೆಳ್ಳುಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನದವರು ಇದನ್ನ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಜೀರಿಗೆ, ಚುರೇ ಚೂರು ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಸ್ವೀಟಿಗೆ ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ. ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಸೂಪರ್ ಆಗಿರುವಂತಹ ಚಟ್ನಿ ಕೂಡ ರೆಡಿಯಾಗಿದೆ. ನೋಡಿ, ಚಟ್ನಿ ಮಾಡೋದು ಇಷ್ಟೇ, ತುಂಬಾ ಸುಲಭ. ಇದಕ್ಕೆ ಬೇಕಾದರೆ ಒಗ್ಗರಣೆ ಹಾಕೋಬೋದು, ಹಾಗೇನೂ ತಿನ್ಬೋದು, ನಿಮ್ಮ ಚಾಯ್ಸು. ಹತ್ತು ನಿಮಿಷ ಆಗಿದೆ, ಕರೆಕ್ಟಾಗಿ ಬೆಂದಿದೆ. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ನೋಡಿ, ನೀಟಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ. ಈಗ ನಾವು ಗೋಲಿ ಇಡ್ಲಿಗೆ ಒಗ್ಗರಣೆನ ಹಾಕೊಳ್ಳೋಣ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಚೂರು ಬಿಸಿ ಮಾಡ್ಕೊಂಡಿದ್ದೇನೆ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೋಬೇಕು. ಎಣ್ಣೆ ಸ್ವಲ್ಪ ಕಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಇಷ್ಟನ್ನು ಹಾಕೊಳ್ಳಿ. ಸಾಸಿವೆ ಮತ್ತು ಜೀರಿಗೆ ಸಿಡಿಬೇಕು. ಅಷ್ಟೊತ್ತಿಗೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೂಡ ಹುರಿದಿರುತ್ತೆ ಚೆನ್ನಾಗಿ. ಜೀರಿಗೆ ಮತ್ತು ಸಾಸಿವೆ ಸಿಡಿದಿದೆ. ಇವಾಗ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಸ್ವಲ್ಪ ಕರಿ ಲೀವ್ಸು, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಈರುಳ್ಳಿ ತಿನ್ನದವರು ಈರುಳ್ಳಿನ ಸ್ಕಿಪ್ ಮಾಡ್ಬೋದು. ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಗೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು.
ನೋಡಿ, ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಇವಾಗ ಒಂದು ಸ್ವಲ್ಪ ಉಪ್ಪು, ಉಪ್ಪು ಜಾಸ್ತಿ ಹಾಕೋಬೇಡಿ, ಯಾಕಂತಂದರೆ ಚಟ್ನಿಗೆ ಹಾಕೊಂಡಿರ್ತೀವಿ, ಇಡ್ಲಿಗೆ ನಾವು ಅಂದರೆ ಅಕ್ಕಿ ಹಿಟ್ಟಿಗೆ ಕೂಡ ಹಾಕೊಂಡಿರ್ತೀವಿ, ಅದರಿಂದ ಒಗ್ಗರಣೆಗೆ ಒಂಚೂರು ಉಪ್ಪನ್ನು ಹಾಕೊಳ್ಳಿ. ನಾನು ಇದೊಂದು ಚೂರು ಸ್ವೀಟಾಗಿ ಮಾಡೋದ್ರಿಂದ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊತಾ ಇದ್ದೇನೆ. ಕಂಪ್ಲೀಟಾಗಿ ಆಪ್ಷನಲ್ ಇದು. ಸ್ವಲ್ಪ ಕಾಯಿ ತುರಿ, ಯಾಕೆ ಇಷ್ಟೊಂದು ಕಾಯಿ ತುರಿ ಹಾಕ್ತಾ ಇದ್ದಾರೆ ಇವರು ಅಂತ ಅನ್ಕೋಬೋದು, ಬಟ್ ಆ್ಯಕ್ಚುಲಾಗಿ ಕಾಯಿ ತುರಿ ರುಚಿನ ಜಾಸ್ತಿ ಮಾಡುತ್ತೆ. ಇನ್ನೊಂದು ಏನು ಅಂತಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಸಮ್ಮರ್ ಟೈಮಲ್ಲಿ ದೇಹನ ತಂಪಾಗಿಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿ ಕಮ್ಮಿ ಇಟ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಿಧಾನಕ್ಕೆ ಈ ಗೋಳಿ ಇಡ್ಲಿ ಇರುತ್ತಲ್ವ, ಅದನ್ನ ಹಾಕ್ಕೊಳ್ಳಿ. ನಿಧಾನಕ್ಕೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತಂದರೆ ಪುಡಿ ಆಗುತ್ತೆ, ಅಷ್ಟು ಸಾಫ್ಟಾಗಿದೆ ಇದು. ನೋಡ್ತಾ ಇದ್ದೀರಲ್ವ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೋಡಿದ್ರಲ್ವ, ಇಷ್ಟೇ ರುಚಿ ರುಚಿಯಾಗಿರುವಂತಹ ಗೋಲಿ ಇಡ್ಲಿ ರೆಡಿಯಾಗಿದೆ. ಈಗ ಸ್ಟವನ್ನು ನಾವು ಬಂದ್ ಮಾಡಿ ಬಿಡ್ಬೋದು.
ಇಷ್ಟೇ ನೋಡಿ, ಬೆಣ್ಣೆ ಎಷ್ಟೇ ಮೆದು ಮೆದುವಾಗಿರುವಂಥ ಗೋಲಿ ಇಡ್ಲಿ, ಒಗ್ಗರಣೆಯ ಗೋಲಿ ಇಡ್ಲಿ ರೆಡಿಯಾಗಿದೆ. ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವರಿಗೆ ಮಾತ್ರ ಅಲ್ಲ, ಮಕ್ಕಳಿಗೆ ಕೂಡ ಸಖತ್ ಇಷ್ಟ ಆಗುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ.